ಹಾಯ್ ಫ್ರೆಂಡ್ಸ್, ನಾನಿವತ್ತು Mayonnaise ಮಾಡೋಣ ಅಂತ ಬಂದಿದ್ದೀನಿ. ಮೊದಲಿಗೆ ಬೆಳ್ಳುಳ್ಳಿ ತೊಗೋತಾ ಇದ್ದೀನಿ, ಅರ್ಧ ಟೀ ಚಮಚ ಪೆಪ್ಪರ್ ಪುಡಿ. ನಿಮ್ಗಂದರೆ ಖಾರ ನೋಡ್ಕೊಳ್ಳಿ, ಎಷ್ಟು ಬೇಕೋ ಸ್ವಲ್ಪ ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ನಿಂಬೆಹಣ್ಣು, ನಿಂಬೆಹಣ್ಣು ಸ್ವಲ್ಪ ಹಾಕ್ಕೋತಿದ್ದೀನಿ ನಾನು. ಇದು ಲಾಸ್ಟಿಗೆ ಮತ್ತೆ ಹಾಕ್ಕೋಬೇಕಾಗತ್ತೆ, ಮತ್ತು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ನಿಂಬೆಹಣ್ಣು ಅಷ್ಟೇ. ನಿಂಬೆಹಣ್ಣು ಬದಲಿಗೆ ವೆನಿಗರ್ ಯೂಸ್ ಮಾಡ್ತಾರೆ. ನಾನು ಜಸ್ಟ್ ಮನೇಲಿ ಏನು ಯೂಸ್ ಮಾಡೋಕ್ಕಾಗುತ್ತೋ ಅದನ್ನಷ್ಟೇ ಯೂಸ್ ಮಾಡ್ತಾಯಿದ್ದೀನಿ, ಹೊರಗಡೆದೇನೂ ತರಿಸಿಲ್ಲ. ವೆನಿಗರ್ ಹಾಕ್ಕೊತಾರೆ, ಅದು ಸ್ವಲ್ಪ ಒಂದೆರಡು ಒಂದು ಟೀ ಸ್ಪೂನಷ್ಟು ಹಾಕ್ಕೋಬೇಕಾಗತ್ತೆ ವೆನಿಗರ್ ಆದರೆ. ಒಂದು ಎರಡು ಚಿಟಿಕೆಯಷ್ಟು ಉಪ್ಪು, ಎರಡು ಚಿಟಿಕೆಯಷ್ಟು ಸಕ್ಕರೆ, ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಫಸ್ಟು ಸ್ವಲ್ಪ ಒಂದು ಮೂವತ್ತು ಸೆಕೆಂಡು ಗ್ರೈಂಡ್ ಮಾಡ್ಕೊಬೇಕು. ಈಗ ಎಣ್ಣೆ ಹಾಕ್ಕೊಬೇಕು. ಕಾಲು ಇನ್ನೂರೈವತ್ತು ಮಿಲಿಯಷ್ಟು ಎಣ್ಣೆ ಹಾಕ್ಕೋಬೇಕು, ಇನ್ನೂರೈವತ್ತು ಗ್ರಾಮ್. ಎಣ್ಣೆ ಹೆಂಗೆ ಹಾಕ್ಕೋಬೇಕು ಅಂದರೆ ಒಂದು ನಾಲ್ಕರಿಂದ ಐದು ಟೈಮ್ ಹಾಕ್ಕೋಬೇಕಾಗತ್ತೆ ಎಣ್ಣೆ. ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕಾಗತ್ತೆ. ಅಂದರೆ ಇದು ಇನ್ನೂರು ಮಿಲಿ ಅನ್ನೋದಕ್ಕಿಂತ ಎರಡು ಮೊಟ್ಟೆಗೆ ಅದು ನಿಮ್ಮದು ಏನು ಯಾವ ಥರ ಗಟ್ಟಿ ಬೇಕೋ ತೆಳು ಬೇಕೋ ಅದನ್ನ ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ಳಿ. ಅದೇ ಎರಡು ಮೊಟ್ಟೆಗೆ ಇನ್ನೂರೈವತ್ತು ಮಿಲಿ, ಅದ್ರ ಮೇಲೆ ಸ್ವಲ್ಪ ಜಾಸ್ತಿ ಕಡಿಮೆ ಒಂಚೂರು ಹೆಚ್ಚು ಕಡಿಮೆ ವೇರಿ ಆಗುತ್ತೆ. ಒಬ್ರಿಗೆ ತೆಳು ಇಷ್ಟ ಆಗುತ್ತೆ, ಒಬ್ರಿಗೆ ಗಟ್ಟಿ ಇಷ್ಟ ಆಗುತ್ತೆ. ಸೊ ಅದ್ರ ಮೇಲೆ ತೊಗೊಳ್ಳಿ. ಸ್ವಲ್ಪ ನಾನು ಹುಳಿ ನಿಂಬೆಹಣ್ಣು ಒಂದು ಸ್ವಲ್ಪ ಹಾಕ್ಕೋತಿದ್ದೀನಿ. ಒಂದು ಫುಲ್ ನಿಂಬೆಹಣ್ಣು ಬೇಕಾಗುತ್ತೆ. ಇದು ಒಂದು ಎರಡು ಮೂರು ಸರಿ ಹಾಕ್ಕೋತೀನಿ ನಾನು. ಆಲೇ ಒಂದು ಸರಿ ಹಾಕಿದ್ದೀನಿ, ಎರಡು ಸರಿ ಆಯಿತು, ಮೂರನೇ ಸತಿ ಕ್ಲಿಯರ್ ಮಾಡ್ತೀನಿ. ಇದು ಗ್ರೈಂಡ್ ಮಾಡ್ಕೋತೀನಿ ಈಗ ನಾನು, ಹಾಕಿದ್ದೀನಿ. ಇದು ಆಪೋಸಿಟ್ ಅಂದರೆ ಮಿಕ್ಸಿಲಿ ಆಪೋಸಿಟ್ ಒಂದು ಸ್ವಿಚ್ ಇರುತ್ತೆ ಇದರಲ್ಲಿ ನೋಡಿ, ಹಿಂಗೆ ಹಿಂಗೊಂದಿರುತ್ತೆ, ಹಿಂಗೆ ಹಿಂಗೊಂದಿರುತ್ತೆ. ವಾಯ್ಸ್ ಈ ಥರ ಮಾಡ್ಕೋಬೇಕು. ಈ ಕಡೆಗೊಂದು ಈ ಕಡೆಗೊಂದು, ವಾಯ್ಸ್ ಕೇಳಲ್ಲ. ಈ ಕಡೆಗೊಂದು ಈ ಕಡೆಗೊಂದು ನಾನು ಮಾಡ್ತೀನಿ ನೋಡಿ ಈಗ ಆ ಥರ. ನಿಂಬೆಹಣ್ಣು ಈಗ ಫುಲ್ ಹಾಕ್ಕೋತಾ ಇದ್ದೀನಿ ನಾನು. ಎಣ್ಣೆ ಹಾಕ್ಕೋತಾ ಇದ್ದೀನಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದು ಉಳಿದಿರೋ ಎಣ್ಣೆ ಎಲ್ಲ ಹಾಕ್ಕೋತಿದ್ದೀನಿ. ಟೂ ಫಿಫ್ಟಿ ಎಮ್ ಎಲ್ ಅಂದರೆ ಇನ್ನೂರೈವತ್ತು ಮಿಲಿ ಎಣ್ಣೆ ಹಾಕಿದ್ದೀನಿ ನಾನೀಗ.
ನೋಡಿ, ಆ್ಯಕ್ಚುಲಾಗಿ Mayonnaise ರೆಡಿ ಇದೆ. ಇದು ನೋಡಿ, ಇದು ಗಟ್ಟಿ ಅಂತ ಅನಿಸುತ್ತೆ ನಿಮಗೆ. ಅಂದರೆ ಇದೇ ಇದು ಇಷ್ಟ ಆದರೆ ಓಕೆ, ಟೇಸ್ಟು ಚೆನ್ನಾಗಿರುತ್ತೆ. ನಾವು ಟೇಸ್ಟ್ ಮಾಡ್ತೀನಿ ನಾನು. ಹ್ಞೂ ಟೇಸ್ಟೆಲ್ಲ ಚೆನ್ನಾಗಿದೆ. ಸೊ ಇದು ಗಟ್ಟಿ ಅಂತ ಅನ್ಸುತ್ತೆ ನಮಗಂತೂ ಗಟ್ಟಿನೇ ಇದು. ಈಗ ಇನ್ನೂ ಕಾಲು ಕೆ ಜಿಯಷ್ಟು ಎಣ್ಣೆ ಹಾಕಿದ್ದೀನಿ, ಇನ್ನು ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ಕೊತೀನಿ. ಈಗ ಮಿಕ್ಸ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಆ್ಯಕ್ಚುಲಾಗಿ ಇದು ರೆಡಿ ಇದೆ, ಸಾಕು ನಮಗೆ. ಈ ಇದು ಸಾಕು ನಮಗೆ. ಆಗಲೇ ಇದು ಗಟ್ಟಿ ಇತ್ತು, ಅದೇ ಗಟ್ಟಿ ಮತ್ತು ತೆಳು ಆಗುತ್ತಲ್ಲ, ಅದು ನೋಡಿಕೊಂಡು ಆಯಿಲ್ ಹಾಕ್ಕೊಳ್ಳಿ. ಇನ್ನು ಎರಡು ಮೊಟ್ಟೆಗೆ ಕಾಲು ಕೆ ಜಿ ಆಯಿಲ್ ಅಂತೂ ಬೇಕೇ ಬೇಕು. ಅದ್ರ ಮೇಲೆ ಎಕ್ಸ್ಟ್ರಾ ನಾನು ಒಂದು seventy five M L extra ಹಾಕಿದ್ದೀನಿ ನಾನು. ಸೆವೆಂಟಿ ಫೈವ್ ಎಮ್ ಎಲ್ ಅದು ನಿಯರ್ ಬೈ ಇನ್ನೂ ನೂರು ಗ್ರಾಮ್ ಹೆಚ್ಚು ಕಡಿಮೆಲೆ ಹಾಕಿದ್ದೀನಿ ನಾನು ಎಕ್ಸ್ಟ್ರಾ. ಅಂದರೆ ತ್ರೀ ಫಿಫ್ಟಿ ಎಮ್ ಎಲ್ ಹಾಕಿದ್ದೀನಿ ನಾನು ಎಣ್ಣೆ. ತ್ರೀ ಫಿಫ್ಟಿನೇ ತ್ರೀ ಟ್ವೆಂಟಿ ಫೈವ್ ನಿಯರ್ ಹೆಚ್ಚು ಕಡಿಮೆ ಆ ಥರ ಎಣ್ಣೆ ಹಾಕಿದ್ದೀನಿ. ಟೂ ಫಿಫ್ಟಿ ಎಮ್ ಎಲ್ ಬೇಕೇ ಬೇಕು. ಆ ಗಟ್ಟಿ ನಿಮ್ಗೆ ಓಕೆ ಅಂತಂದರೆ ಓಕೆ, ಅದೇ ನಡೆಯುತ್ತೆ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಆಯಿಲ್ ಹಾಕಿ ಗ್ರೈಂಡ್ ಮಾಡೋದು ಸ್ವಲ್ಪ ತೆಳು ಆಗುತ್ತೆ ನೋಡಿ, ಈ ಥರ ಆಗಿದೆಯಲ್ಲ ಈ ಥರ. ಓಕೆ, ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ ನಾನು. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. Thank you, take care, bye bye.